ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ಮುಂಬೈನ ಶಿಲ್ಪಾ ರಾವ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅಪಾರ ಆಶೀರ್ವಾದ ಹಾಗೂ ಸತ್ಯಲೋಕ ಹೋಮದ ಸಂದರ್ಭದಲ್ಲಿ ನನಗೆ ದೊರಕಿದ ಆಳವಾದ ಅನುಭವವನ್ನು ಇಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ. ಡಿಸೆಂಬರ್ 23, 2022ರಂದು ನಾವು ನಮ್ಮ ಮಗನೊಂದಿಗೆ ದುಬೈಯಲ್ಲಿ ಇದ್ದಾಗ ನನ್ನ ಪತಿಗೆ ಆಕಸ್ಮಿಕವಾಗಿ ಮೆದುಳಿನಲ್ಲಿ ರಕ್ತಸ್ರಾವವಾಯಿತು. ನಮ್ಮ ಕುಟುಂಬದ ಪಾಲಿಗೆ ಅದು ಭಾರೀ ಸವಾಲಿನ ಸಮಯವಾಗಿತ್ತು. ನಮ್ಮ ಕುಟುಂಬದವರು ಮತ್ತು ಸೇವಕರ ಗುಂಪುಗಳು ಸೇರಿ ಅವರ ಶೀಘ್ರ ಚೇತರಿಕೆಗಾಗಿ ಹೃತ್ಪೂರ್ವಕ ಪ್ರಾರ್ಥನೆಗಳನ್ನು ಸಲ್ಲಿಸಿದೆವು. ದೈವಕೃಪೆಯಿಂದಲೇ ನಾವು ಉತ್ತಮ ವೈದ್ಯರ ತಂಡವನ್ನು ಸಂಪರ್ಕಿಸಿದೆವು ಮತ್ತು ನನ್ನ ಪತಿಯು 11 ದಿನಗಳು ಆಸ್ಪತ್ರೆಯಲ್ಲಿದ್ದಾಗ ಅತ್ಯುತ್ತಮ ವೈದ್ಯಕೀಯ ಆರೈಕೆಯನ್ನು ಪಡೆದರು. ಈ ಅವಧಿಯಲ್ಲಿ ಸುದರ್ಶನ ಹೋಮ ನಡೆಯುತ್ತಿತ್ತು. ನಾನು ಕುಟುಂಬವಾಗಿ ಸುದರ್ಶನ ಹೋಮದಲ್ಲಿ ನೋಂದಾಯಿಸಿಕೊಂಡು ಆಸ್ಪತ್ರೆಯಿಂದಲೇ ಆನ್ಲೈನ್ ಮೂಲಕ ಭಾಗವಹಿಸಿದೆ. ಹೋಮದ ಸಮಯದಲ್ಲಿ ನನ್ನ ಪತಿಯು ಸಂಪೂರ್ಣ ಚೇತರಿಕೆಗಾಗಿ ನಾನು ಹೃದಯಪೂರ್ವಕವಾಗಿ ಪ್ರಾರ್ಥಿಸಿದೆ ಮತ್ತು ಅವರು ಸಂಪೂರ್ಣವಾಗಿ ಗುಣಮುಖರಾಗಬೇಕೆಂದು ಸುದರ್ಶನ ಹೋಮದ ಮೂಲಕ ಶ್ರೀ ಪರಂಜ್ಯೋತಿಯ ಆಶೀರ್ವಾದಕ್ಕಾಗಿ ಬೇಡಿಕೊಂಡೆ. ಜೊತೆಗೆ ಸೇವಕರಿಗೂ ಸಂದೇಶ ಕಳುಹಿಸಿ ಅವರ ಪ್ರಾರ್ಥನೆಗಳಲ್ಲಿಯೂ ನನ್ನ ಪತಿಗಾಗಿ ಪ್ರಾರ್ಥನೆಯನ್ನು ಸೇರಿಸಿಕೊಳ್ಳುವಂತೆ ಮನವಿ ಮಾಡಿದೆ. ಪವಾಡ ಸದೃಶವಾಗಿ ಕೇವಲ 11 ದಿನಗಳ ಬಳಿಕ ಅವರನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಯಿತು. ಜನವರಿ 18, 2023ರಂದು ನಾವು ಭಾರತಕ್ಕೆ ಮರಳಿ ಮುಂದಿನ ಚಿಕಿತ್ಸೆಯನ್ನು ಇಲ್ಲಿ ಮುಂದುವರಿಸಿದೆವು. Sri Paramjyothi Bhagavati ಭಗವಾನರ ಅಪರಿಮಿತ ಅನುಗ್ರಹದಿಂದ ಹಾಗೂ ಒಂದು ವರ್ಷದ ವೈದ್ಯಕೀಯ ಆರೈಕೆಯ ನಂತರ ನನ್ನ ಪತಿ ಸಂಪೂರ್ಣ ಆರೋಗ್ಯವನ್ನು ಮರಳಿ ಪಡೆದಿದ್ದಾರೆ. ಇಂತಹ ಕಷ್ಟಕರ ಸಮಯದಲ್ಲಿ ನಮ್ಮ ಕುಟುಂಬಕ್ಕೆ ಶಕ್ತಿ ತುಂಬಿ ದೈವಿಕ ಹಸ್ತಕ್ಷೇಪದ ಮೂಲಕ ನನ್ನ ಪತಿಯನ್ನು ಗುಣಮುಖರನ್ನಾಗಿ ಮಾಡಿದ ವೈದೀಶ್ವರ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನಾವು ಎಂದೆಂದಿಗೂ ಕೃತಜ್ಞರಾಗಿದ್ದೇವೆ. Sri Paramjyothi Bhagavati ಭಗವಾನ್ ನಿಮಗೆ ಕೃತಜ್ಞಾಪೂರ್ವಕ ಧನ್ಯವಾದಗಳು.